ಇವತ್ತು SCP TSP ಹಣವನ್ನು ಇವತ್ತು ಬೇರೆ ಕಡೆಗೆ ಗ್ಯಾರಂಟಿಗೋಸ್ಕರ ವರ್ಗಾವಣೆ ಮಾಡ್ಕೊಂಡಿರ್ತಕ್ಕಂಥ. ಒಟ್ಟಾರೆಯಾಗಿ ಹೇಳೋದಾದರೆ ಈ ರಾಜ್ಯ ಸರ್ಕಾರ ಬಂದ ಮೇಲೆ ಇವತ್ತು ರಾಜ್ಯದಲ್ಲಿ ಒಂದು ರೀತಿ ಅಭಿವೃದ್ಧಿ ಕುಂಠಿತ ಆಗಿರ್ತಕ್ಕಂಥದ್ದು, ಅಭಿವೃದ್ಧಿನೇ ನಡೀತಾ ಇರ್ತಕ್ಕಂಥದ್ದು. ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳ್ಕೊಂಡು ಒಂದು ಕೈಲಿ ಕೊಟ್ಟು ಇನ್ನೊಂದು ಕೈಲಿ ಕಿತ್ಕೊಳ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಇವತ್ತು ಗೃಹಿಣಿಗೆ ಇವತ್ತು ಮಹಿಳೆಯರಿಗೆ ಉಚಿತ ಬಸ್ ಅಂತ ಹೇಳ್ತಾರೆ, ಮತ್ತೊಂದು ಕಡೆ ಗಂಡಸರೇನು ಓಡಾಡ್ತಾರೆ, 30% 40% ಇವತ್ತು ಬಸ್ ಟಿಕೆಟ್ ಜಾಸ್ತಿ ಆಗಿದೆ ಇವತ್ತು. ಹಾಗಾಗಿ ರಾಜ್ಯದ ಜನರಿಗೆ ಮತದಾರ ಕಣ್ಣಿಗೆ ಮಣ್ಣಿರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರ. ಇದೆಲ್ಲವನ್ನು ಕೂಡ ರಾಜ್ಯದ ಜನತೆ ಮುಂದೆ ತೆಗೆದುಕೊಂಡು ಹೋಗ್ತೇವೆ. ನಾವು ಮತದಾರ ಮುಂದೆ ಹೋಗ್ತಾ ಇರ್ತಕ್ಕಂಥದ್ದು ಒಂದು ಸಕಾರಾತ್ಮಕ ಯೋಜನೆಗಳು. ಇವತ್ತು ನಮ್ಮ ನರೇಂದ್ರ ಮೋದಿಜಿಯವರು ಕಳೆದ 10 ವರ್ಷದಲ್ಲಿ ಕೊಟ್ಟಿರ್ತಕ್ಕಂಥ ಯೋಜನೆಗಳು, ಇದನ್ನು ಕಣ್ಮುಂದೆ ಇಟ್ಕೊಂಡು ನಾವು ಹೋಗ್ತಾ ಇರ್ತಕ್ಕಂಥದ್ದು. ಹಾಗೆ ನಮ್ಗೆ ವಿಶ್ವಾಸ ಇದೆ, ದೇಶದ ಭವಿಷ್ಯದ ದೃಷ್ಟಿಯಿಂದ ಮತದಾರ ಇವತ್ತು ನರೇಂದ್ರ ಮೋದಿಜಿಯವ್ರಿಗೆ ಆಶೀರ್ವಾದ ಮಾಡ್ತಾರೆ, BJP ಮತ್ತು JDS ಪಕ್ಷಕ್ಕೆ ಆಶೀರ್ವಾದನ ಮಾಡ್ತಾರೆ.
ಸರ್, ಈ ಬೆಂಗಳೂರು ಗ್ರಾಮಾಂತರಕ್ಕೆ ಪ್ಯಾರಾಮಿಲಿಟರಿ ಬರಬೇಕು ಅನ್ನೋಂಥದ್ದನ್ನು ನಿನ್ನೆ ಅಶ್ವತ್ಥ ನಾರಾಯಣ ಹೇಳಿದ್ರು. ಆ ಥರದ ಪರಿಸ್ಥಿತಿ ಎಷ್ಟು ಕ್ಷೇತ್ರದಲ್ಲಿದೆ?
ತಾಯಿಯಾಗಲು ಪ್ರಯತ್ನಿಸಿ ವಿಫಲರಾಗ್ತಿದ್ದೀರಾ? ನೋವಾ ಐವಿಎಫ್ನ ನುರಿತ ಫಲವತ್ತತೆ ತಜ್ಞರನ್ನ ಭೇಟಿಯಾಗಿ ಉಚಿತ ಸಮಾಲೋಚನೆಯನ್ನ ಪಡೆಯಿರಿ.
ನೋಡಿ, ಈಗ ಬೆಂಗಳೂರು ಗ್ರಾಮೀಣದಿಂದ ಶುರು ಮಾಡಿದ್ದಾರೆ ಕಾಂಗ್ರೆಸ್ ತನ್ನ ದುರ್ಬುದ್ಧಿಯನ್ನು ತೋರ್ಸೋಕೆ ಶುರು ಮಾಡಿದೆ. ನಮ್ಮ ಕಾರ್ಯಕರ್ತರ ಮೇಲೆ ದಬ್ಬಾಳಿಕೆ ಗುಂಡಾಗರ್ದಿ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಇನ್ನೆಲ್ಲೆಲ್ಲ ಅವಶ್ಯಕತೆ ಬರುತ್ತದೆ ಮುಂದಿನ ದಿನಗಳು ಗೊತ್ತಾಗ್ತದೆ. ಅದು ಸದ್ಯಕ್ಕಂತೂ ಬೆಂಗಳೂರು ಗ್ರಾಮೀಣ ಮತ್ತು ಹೈ ಪ್ರೊಫೈಲ್ ಕಾನ್ಸ್ಟಿಟ್ಯೂನ್ಸಿ, ಒಂದು ಕಡೆ ಹಣ ಬಲ ಹೆಂಡದ ಬಲ ಮೇಲೆ ಚುನಾವಣೆ ಗೆಲ್ತೇವೆ, ಅಧಿಕಾರದ ದರ್ಪದಿಂದ ನಾವು ಗೆಲ್ತೇವೆ ಅಂತೇಳಿ ಇವತ್ತು ಕಾಂಗ್ರೆಸ್ ಪಕ್ಷ ಯೋಚನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಬ್ಬ ಸಜ್ಜನ ವ್ಯಕ್ತಿಯನ್ನು ಇವತ್ತು ಆರೋಗ್ಯ ಕ್ಷೇತ್ರದಲ್ಲಿ ಸೇವೆಯನ್ನು ಮಾಡ್ಕೊಂಡು ಬಂದಿರತಕ್ಕಂಥ ಒಬ್ಬ ಯೋಗ್ಯ ಅಭ್ಯರ್ಥಿ ಡಾಕ್ಟರ್ ಮಂಜುನಾಥ್ ಅವರನ್ನು ನಾವು ಚುನಾವಣಾ ಅಖಾಡದಲ್ಲಿ BJP ಅಭ್ಯರ್ಥಿನಾಗಿ ಇಳಿಸಿದ್ದೇವೆ. ಹಾಗಾಗಿ ಇವತ್ತು ಏನವ್ರು ಗೊಡ್ಡ ಬೆದರಿಕೆನ ಆಗಲೇ ಹೇಳಿದಾಗ ಎದುರುಕೊಳ್ತಕ್ಕಂಥ ಪ್ರಶ್ನೆ ಇಲ್ಲ. ಆದರೆ ಒಂದಂತೂ ಸತ್ಯ, ತಾವೇ ಹೇಳಿದಾಗೆ ಭಾಳ ಸೂಕ್ಷ್ಮ ಮತಗಟ್ಟೆ, ಹೆಚ್ಚು ಮತಗಟ್ಟೆಗಳಿರ್ತಕ್ಕಂಥ ಕ್ಷೇತ್ರ ಮತ್ತು ಬೆಂಗಳೂರು ಗ್ರಾಮೀಣ ಕ್ಷೇತ್ರವೂ ಕೂಡ ಒಂದು. ಹಾಗಾಗಿ ನಾವು ಪ್ಯಾರಾಮಿಲಿಟರಿ ಇರ್ಬೋದು, ಇನ್ನೇನೇನು ವ್ಯವಸ್ಥೆಗಳು ಚುನಾವಣಾ ಆಯೋಗಕ್ಕೆ ನಾವು ಒತ್ತಾಯವನ್ನು ಮಾಡ್ತೇವೆ.